ಶ್ರೀ ಗುರು ರಾಘವೇಂದ್ರಾಯ ನಮಃ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ರಾಯರ ಚರಿತ್ರೆ ಮುಂದುವರೆದ ಭಾಗನ ಈ ವಿಡಿಯೋದಲ್ಲಿ ತಿಳಿಸ್ತಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ರಾಯರ ವಿವಾಹ ಮಹೋತ್ಸವದ ಬಗ್ಗೆ ಹೇಳಿದ್ದೆ, ಇವತ್ತು ಕೂಡ ಅದೇ ಕಂಟಿನ್ಯೂ ಆಗುತ್ತೆ. ಕನ್ಯಾಂ ಕನಕ ಸಂಪನ್ನಂ ಇತ್ಯಾದಿಯಾಗಿ ಹೇಳಿ ಪ್ರವೋಚ್ಚಾರ ಪೂರ್ವಕವಾಗಿ ಸಾಲಂಕೃತವಾಗಿ ಕನ್ಯಾದಾನವನ್ನು ಮಾಡಿದರು. ಆತನೋತ್ಕಿಲ ಕನ್ಯಕ ಪ್ರದಾನಂ ಮಧುಪರ್ಕೈರಭಿಪೂಜ್ಯ ತಜ್ಜನಸ್ತಂ. ಮಧುಪರ್ಕದಿಂದ ಅಭಿಪೂಜನೆ ಮಾಡಿ ವಾಸುದೇವಾಚಾರ್ಯರು ತನ್ನ ಮಗಳಾದ ಸರಸ್ವತಿಯನ್ನು ವೆಂಕಟನಾಥಾಚಾರ್ಯರಿಗೆ ದಾನ ಮಾಡಿದರು. ಅನಂತರ ಧರ್ಮೇಚ ಅರ್ಥೇಚ ಕಾಮೇಚ ನಾತಿಚರಿತಾಮಿ ಎಂಬುದಾಗಿ ವರನಿಗೆ ತಿಳಿಸಿದರು. ವರನು ನಾತಿಚರಾಮಿ ಎಂದು ಪ್ರತಿಜ್ಞೆ ಮಾಡಿದನು. ಅನಂತರ ವೆಂಕಟನಾಥಾಚಾರ್ಯರು ಉದ್ವಾಹ ಕರ್ಮ ಕರಿಷ್ಯೆ ಎಂದು ಸಂಕಲ್ಪ ಮಾಡಿ ಯಜುರ್ವೇದ ಕ್ರಮದಂತೆ ಸರಸ್ವತಿಯ ಶಿರದ ಮೇಲೆ ದರ್ಬೆಯ ಸಿಂಬಿಯನ್ನಿಟ್ಟು ಅದರ ಮೇಲೆ ಗಾಳಿಯ ನೊಗವನ್ನಿಟ್ಟು ನೊಗದ ರಂಧ್ರದ ಮೇಲೆ ಹಿರಣ್ಯವನ್ನಿಟ್ಟು ವೇದ ಮಂತ್ರಗಳಿಂದ ಪ್ರೋಕ್ಷಣೆ ಮಾಡಿ ಸರಸ್ವತಿಯ ಭುಜದ ಮೇಲೆ ಪೀತಾಂಬರವನ್ನು ಹೊದಿಸಿ ಸಂಬಂಧ ಮಾಲೆಯನ್ನು ಹಾಕಿದರು. ಮಾಂಗಲ್ಯವನ್ನು ಕಂಕಣವನ್ನು ಪೂಜಿಸಿದರು. ಅನಂತರ ಬಾಂಧವರಿಂದ ಸ್ಪರ್ಶ ಮಾಡಿಸಿ ವಧುವರರಿಗೆ ಕಂಕಣ ಬಂಧನವಾಯಿತು. ಮಂಗಳ ವಾದ್ಯಗಳು ಮೊಳಗಿದವು. ಪೂರ್ವಾಭಿಮುಖವಾಗಿ ಸರಸ್ವತಿಯನ್ನು ಕೂಡಿಸಿದರು. ಉತ್ತರಾಭಿಮುಖವಾಗಿ ವರನು ಕುಳಿತನು. ಮಾಂಗಲ್ಯಂ ತಂತು ನಾನೇನ ಎಂಬ ಮಂತ್ರವನ್ನು ಹೇಳುತ್ತಾ ವೆಂಕಟನಾಥರು ಸರಸ್ವತಿಯ ಕೊರಳಿಗೆ ಮಂಗಳಸೂತ್ರವನ್ನು ಕಟ್ಟಿದರು. ಎಲ್ಲ ಬ್ರಾಹ್ಮಣರು ಅಕ್ಷತೆಯನ್ನು ಹಾಕಿ ಆಶೀರ್ವದಿಸಿದರು. ಅನಂತರ ಸಪ್ತಪದಿಯು ನಡೆಯಿತು. ವಿವಾಹಾಂಗದ ಪ್ರಧಾನ ಹೋಮಗಳು ಮುಗಿದವು. ಪತ್ನಿಯೊಡನೆ ಕುಳಿತು ವೆಂಕಟನಾಥರು
ಲಾಜಾ ಹೋಮವನ್ನು ನೆರವೇರಿಸಿದರು.
ಅರುಂಧತಿ ವಶಿಷ್ಠ ಪೂಜೆ ಮಾಡಿದರು. ಪತ್ನಿಗೆ ಅರುಂಧತಿಯ ದರ್ಶನ ಮಾಡಿಸಿದರು. ಪತ್ನಿಯೊಡನೆ ಕುಳಿತು ಸಾಯಂಕಾಲದಲ್ಲಿ ಔಪಾಸನೆಯನ್ನು ಮಾಡಿದರು. ಹೀಗೆ 3 ದಿವಸಗಳ ಕಾಲ ವೈಭವದಲ್ಲಿ ವಿವಾಹ ಮಹೋತ್ಸವವು ನಡೆಯಿತು. ಕ್ರಿಸ್ತಶಕ 1614ರಲ್ಲಿ ವೆಂಕಟನಾಥ ಸರಸ್ವತಿಯರ ವಿವಾಹ ಮಹೋತ್ಸವವು ಜರುಗಿತು. ಕಾಂಚಿಯ ಕಾವೇರಿಪಟ್ಟಣದ ಅಗ್ರಹಾರದಲ್ಲಿ ವೆಂಕಟನಾಥರ ದೀರ್ಘ ಸುಖಮಯ ದಾಂಪತ್ಯವು ಉಂಟಾಯಿತು. ಪತ್ನಿಯ ಜೊತೆ ಸುಖವಾದ ದಿನಗಳನ್ನು ಕಳೆದರು. ಮುಂದಿನ ಪುಟ. ಶ್ರೀ ಸುಧೀಂದ್ರ ತೀರ್ಥರಲ್ಲಿ ಉನ್ನತ ವ್ಯಾಸಂಗ. ಕಾವೇರಿ ನದಿಯ ತೀರದಲ್ಲಿ ಕುಂಭಕೋಣ ಎಂಬ ನಗರವು ಅತ್ಯಂತ ಶೋಭಾಯಮಾನವಾಗಿದೆ. ಫಲಭರಿತ ಸಸ್ಯ ಸಂಪತ್ತು ಸಮೃದ್ಧವಾಗಿದೆ. ಸಾವಿರಾರು ವಿದ್ವಾಂಸರಿಂದ ಕೂಡಿದ ಅಗ್ರಹಾರಗಳು ಶೋಭಿಸುತ್ತಿವೆ. ಪವಿತ್ರ ಗೃಹಗಳು ನೋಡಲು ಆನಂದದಾಯಕವಾಗಿವೆ. ವಿಶ್ವವಿದ್ಯಾಲಯಗಳು ಸಕಲ ಶಾಸ್ತ್ರಗಳ ಅಧ್ಯಯನದ ಕೇಂದ್ರವಾಗಿ ತಲೆ ಎತ್ತಿ ನಿಂತಿವೆ. ನಿರಂತರ ಪಾಠ ಪ್ರವಚನಗಳ ನೆಲೆಬೀಡು ಇದಾಗಿದೆ.
ಕುಲಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರ ಕಾರ್ಯಕ್ಷೇತ್ರವೂ ಇದೇ ಆಗಿದೆ. ಶ್ರೀ ವೆಂಕಟನಾಥಾಚಾರ್ಯರು ಪತ್ನಿಯ ಜೊತೆ ಕುಂಭಕೋಣಕ್ಕೆ ಪ್ರಯಾಣ ಮಾಡಿದರು. ಶ್ರೀ ಸುಧೀಂದ್ರ ತೀರ್ಥರು ಅನೇಕ ವರ್ಷಗಳ ಕಾಲ ಅಲ್ಲಿ ವಾಸ ಮಾಡಿದ್ದಾರೆ. ನ್ಯಾಯಸುಧಾ, ತಾತ್ಪರ್ಯ ಚಂದ್ರಿಕಾ, ಮಹಾಭಾಷ್ಯ ಮೊದಲಾದವುಗಳ ಪಾಠವನ್ನು ಶ್ರೀ ಸುಧೀಂದ್ರ ತೀರ್ಥರಿಂದ ವೆಂಕಟನಾಥಾಚಾರ್ಯರು ಕೇಳಿದ್ದಾರೆ. ವ್ಯಾಕರಣ, ಮಹಾಭಾಷ್ಯ, ಜಯದೇವ ಟೀಕೆ, ಕುಮಾರಭಟ್ಟ ವಿರಚಿತ ಪೂರ್ವಮೀಮಾಂಸಾ ಗ್ರಂಥ, ಪೂರ್ವಮೀಮಾಂಸಾ ಶ್ರೀ ವ್ಯಾಸತೀರ್ಥ ವಿರಚಿತ ತಾತ್ಪರ್ಯ ಚಂದ್ರಿಕಾ ಇವೆಲ್ಲವನ್ನು ಗುರುಗಳಿಂದ ಪಾಠ ಕೇಳಿ ನಿತ್ಯವೂ ಅಭ್ಯಾಸ ಮಾಡಿದರು. ವೆಂಕಟನಾಥಾಚಾರ್ಯರು ಕ್ರಮಬದ್ಧವಾಗಿ ಅಧ್ಯಯನ ಮಾಡುತ್ತಿದ್ದರು. ಆಯಾ ಸಮಯದಲ್ಲಿ ಓದಬೇಕಾದ ಗ್ರಂಥಗಳನ್ನು ಒಂದು ದಿನವೂ ತಪ್ಪದೆ ಅಧ್ಯಯನ ಮಾಡುತ್ತಿದ್ದರು ಹಾಗೂ ಬಹಳ ಗಂಭೀರವಾಗಿ ಮತ್ತು ಸಮಗ್ರವಾಗಿ ಅಧ್ಯಯನ ಮಾಡುತ್ತಿದ್ದರು. ಅಧ್ಯಯನ ಮಾಡುತ್ತಿದ್ದ ಕಾಲಕ್ರಮ ಹೀಗಿದೆ. ಬೆಳಿಗ್ಗೆ ಸ್ನಾನ ಮಾಡಿದ ಮೇಲೆ ಪ್ರಾತಃಕಾಲದ ಅಹಿಜ್ಞಗಳನ್ನು ಮುಗಿಸಿ
ಶ್ರೀಮದಾಚಾರ್ಯರಿಂದ ರಚಿತವಾದ.
ಉಪನಿಷದ್ಭಾಷ್ಯ, ಬ್ರಹ್ಮಸೂತ್ರ ಭಾಷ್ಯ ಹಾಗೂ ಸರ್ವಮೂಲ ಗ್ರಂಥಗಳ ಅಧ್ಯಯನ ಮಾಡುತ್ತಿದ್ದರು. ಎರಡನೇ ಯಾಮದಲ್ಲಿ ವ್ಯಾಕರಣ ಮಹಾಭಾಷ್ಯವನ್ನು ಅಧ್ಯಯನ ಮಾಡುತ್ತಿದ್ದರು. ಮೂರನೇ ಯಾಮದಲ್ಲಿ ತರ್ಕಶಾಸ್ತ್ರವನ್ನು, ನಾಲ್ಕನೇ ಯಾಮದಲ್ಲಿ ಪೂರ್ವಮೀಮಾಂಸಾಶಾಸ್ತ್ರವನ್ನು ಅಧ್ಯಯನ ಮಾಡುತ್ತಿದ್ದರು ಹಾಗೂ ಪ್ರವಚನವನ್ನು ಮಾಡುತ್ತಿದ್ದರು. ಇಲ್ಲಿವರೆಗೂ ಇವತ್ತಿನ ವಿಡಿಯೋದಲ್ಲಿ ಹೇಳಿ ರಾಯರ ಚರಿತ್ರೆನ ನಿಲ್ಲಿಸಿರ್ತೀನಿ. ಇನ್ನು ಮುಂದೆ ಮಹಾಭಾಷ್ಯ ವೆಂಕಟನಾಥ ಅಂತ ಹೆಡ್ಡಿಂಗ್ ಇದೆ, ಅದ್ರ ಬಗ್ಗೆ ತಿಳಿಸ್ತೀನಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಶ್ರೀಕೃಷ್ಣ ಅರ್ಪಣ ಮಸ್ತು.